ಹಲೋ, ಹಾಯ್, ನಮಸ್ತೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಈ ಒಂದು ಅಡಿಕೆ ಏನು ತೋಟ ಇದೆ. ಸೊ ಇದರೊಳಗಡೆ ನಾವು ಏನು ಜೋಳವನ್ನು ಹಾಕ್ತೀನಿ ಅಂತೇಳಿ. ಸೊ ಇಲ್ಲಿ ಟ್ರ್ಯಾಕ್ಟ್ರು ಒಂದು ಸೈಡಿಂದ ಇನ್ನೊಂದು ಸೈಡ್ ಬಂದರೆ ತಿರುಗಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಅಡಿಕೆ ತೋಟದಿಂದ ಆಚೆ ಬಂದ ತಕ್ಷಣ ತಿರುಗಿ ಇನ್ನೊಂದು ಟ್ರ್ಯಾಕಿಗೆ ಹೋಗಬೇಕಲ್ಲ, ಇನ್ನೊಂದು ರೋಗೆ ಹೋಗಬೇಕಲ್ಲ, ಸೊ ಟ್ರ್ಯಾಕ್ಟ್ರು. ಸೊ ಹಾಗಾಗಿ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಬೇಕೇ ಬೇಕು. ಇಲ್ಲ ಅಂತೇಳಿದ್ರೆ ಅಡಿಕೆ ಮತ್ತು ಕಾಫಿ ಗಿಡಕ್ಕೆ ತುಂಬ ಏಟಾಗುತ್ತೆ. ಆಚೆ ಈಚೆ ಆಡಿಸಿ ಆಲ್ರೆಡಿ ಸುಮಾರು ಗಿಡಗಳು ಹೋಗ್ಬಿಟ್ಟಿದ್ದಾವೆ. ಬೇರೆ ಗಾಡಿ ಕರ್ಕೊಂಬಂದರೆ ಹಿಂದೆ ಮುಂದೆ ಆಡಿಸ್ಲಿಕ್ಕೆ ಹೋಗಿ ಎಷ್ಟೋ ಗ ಅಡಿಕೆ ಗಿಡಗಳೇ ಹೋಗ್ಬಿಟ್ಟು. ಸೊ ಹಾಗಾಗಿ ಸೊ ಈ ಥರ ರಿವರ್ಸ್ ಹೋಗಿ ಹಾಗೆ ಎಳ್ಕೊಂಬರ್ಬೇಕಾಗತ್ತೆ. ಆ ಸೈಡು ತಿರ್ಗಿಸ್ಕೊಳಕ್ಕಾಗಲ್ಲ, ಆ ಸೈಡು ಫುಲ್ಲು ದೊಡ್ಡ ಕಾಲುವೆ ಇದೆ ಅಲ್ಲಿ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಗ್ಯಾಪ್ ಇದೆ, ಈ ಗ್ಯಾಪ್ಗೆ ಜೆ ಸಿ ಬಿನಲ್ಲಿ ಲೆವೆಲ್ ಮಾಡಿಸ್ಕೊತಾ ಇದ್ದೀನಿ. ಒನ್ಸ್ ಒಂದು ರೋನಲ್ಲಿ ಬಂದರೆ ಟ್ರಾ ಟ್ರ್ಯಾಕ್ಟ್ರು ಮತ್ತು ಇನ್ನೊಂದು ರೋಗೆ ಆರ ಸಲೀಸಾಗಿ ಹೋಗೋ ಥರ ಮಾಡ್ಕೋತಾ ಇದ್ದೀನಿ. ಸೊ ಅದೇ ಈ ಒಂದು ಕೆಲಸ. ಸೊ ಈ ಒಂದು ಲಾಗ್ನಲ್ಲಿ ಇದೇ ಕೆಲ ಇದೇ ಒಂದು ವರ್ಕ್ ನಾನು ಮಾಡಿಸ್ತಾ ಇರೋವಂಥದ್ದು. ಸೊ ವಿಡಿಯೋ ಇಷ್ಟ ಆಗುತ್ತೆ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡ್ಕೊಂಬನ್ನಿ, ಸೊ ಹೇಗೆ ಮಾಡಿಸ್ತಾ ಇದ್ದೀನಿ ಅಂತೇಳಿ. ಈ ಇಲ್ಲಿ ಒಂದು ಮಿಡ್ಲಲ್ಲಿ ಒಂದು ಮರ ಕೂಡ ಇದೆ, ಒಂದು ಚಿಕ್ಕದದು, ಚಿಕ್ಕ ಮರ. ಸೊ ಅದು ವೇಸ್ಟ್ ಮರಗಳದು, ಕಾಡು ಮರ. ಸೊ ಅದನ್ನು ತೆಗೆಸ್ಬೇಕು. ಅದನ್ನು ತೆಗೆಸ್ಲಿಲ್ಲ ಅಂತ ಹೇಳಿದ್ರೆ ಟ್ರ್ಯಾಕ್ಟ್ರ್ ಸಲೀಸಾಗಿ ತಿರ್ಗಿಸ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ಇದೇ ಒಂದು ಉದ್ದೇಶದಿಂದ ಜೆ ಸಿ ಬಿ ಕರೆಸ್ದೆ. ಇಲ್ಲ ಅಂತೇಳಿದ್ರೆ ಅಲ್ಲೇ ಗುದ್ಲಿನಲ್ಲಿ ತೆಗೆಸ್ಬೋದಿತ್ತು. ಬಟ್ ಗುದ್ಲಿ ಕೆಲಸ ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಟೈಮ್ ತೊಗೊಳುತ್ತೆ. ಸೊ ಸಮಯ ಕೂಡ ಕಡಿಮೆ ಇರೋದ್ರಿಂದ ಈ ಒಂದು ಬೆರಗು ಅಂತೇಳಿ ಏನು ಹೇಳ್ತೀವಿ ಜೋಳ ಜೋಳ ಹಾಕೋದಕ್ಕೆ. ಸೊ ಹಾಗಾಗಿ ಇಮಿಡಿಯೇಟಾಗಿ ನಾನು ಈ ಕೆಲಸ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ J C B best. So ಹಾಗಾಗಿ ಇದನ್ನೇ ಕರೆಸಿದ್ದೀನಿ. ನೋಡಿ, ಈ ಮರನ ಎಷ್ಟು ಬೇಗ ಇಲ್ಲಿಂದ ಇಲ್ಲ, ಈ ಪ್ಲೇಸಲ್ಲಿ ಇಲ್ಲ ಅನ್ನೋ ಮಾಡೋ ಹಾಕುತ್ತೆ ಈಗ ಜೆ ಸಿ ಬಿ.
ಇದು ಇದು ಅಲ್ಲಿಗೆ ಎಳ್ಕೋಬೇಕು, ಎಳ್ಕೋಚಾ?
ಮರ ನಿಧಾನವಾಗಿ ಬೀಳಿಸು ಮತ್ತು ಆಚೆ ಈಚೆ ಸ್ವಲ್ಪ ಎಳ್ದಾಡುವಾಗ ನಿಧಾನ ಅಂತೇಳಿ ಹೇಳಿದ್ದೀನಿ. ಯಾಕೆಂತ ಹೇಳಿದ್ರೆ ಆಚೆ ಈಚೆ ಮರ ಅಂದರೆ ನಮಗೆ ಬೇಕಾದಂಥ ಅಡಿಕೆ ಗಿಡಗಳು, ಕಾಫಿ ಗಿಡಗಳೆಲ್ಲ ಇದೆ.
ಇದಾ? ಹ್ಞೂ
ಸೊ ಅವಕ್ಕೆ ಒಂದು ಸ್ವಲ್ಪ ಎಳಿವಾಗೆಲ್ಲ ಪ್ರಾಬ್ಲಮ್ ಆಗಬಾರ್ದು. ಅಡಿಕೆ ಗಿಡ ಎಲ್ಲ ಸೂಕ್ಷ್ಮ, ಒಂಚೂರು ಒಂದು ಕಡ್ಡಿ ಇದಾದ್ರೂ ನೋಡಿ ಇಲ್ಲಿ ಹಿಂಗಾಗ್ಬಿಡ್ತವೆ. ಹುಷಾರಾಗಿ ಕೆಲಸ ಮಾಡು ಅಂತ ಹೇಳಿದ್ದೀನಿ, ಮಾಡ್ತಾನೆ. ಸ್ವಲ್ಪ ಫಾಸ್ಟ್ ಹುಡುಗ, ಹಾಗಾಗಿ.
ಹಂಗೆ ಹಂಗೆ ಹೇಳ್ಕ ಸ್ವಲ್ಪ ಆ ಕಡೆಗೆ.
ಎಸ್, ಇಲ್ಲಿ ಅಡಿಕೆ ತೋಟದಿಂದ ಆಚೆಗೆ ಎರಡು ಪಟ್ಟೆ ಇದೆ. ಅಡಿಕೆ ತೋಟದ ಒಂದು ಪಟ್ಟೆ ಮತ್ತು ಮೇಲ್ಗಡೆ ಕಾಫಿ, ಓನ್ಲಿ ಕಾಫಿ ಇರುವಂಥದ್ದು ಕೂಡ ಅಲ್ಲಿ ಸಿಲ್ವರ್ ಈ ಥರದ್ದೆಲ್ಲ ಇದೆ. ಸೊ ಆ ಪಟ್ಟೆಗೆ ಆ ಪಟ್ಟೆ ಬದಿನಲ್ಲಿ ಹಾಗೆ ಸೈಡ್ಗೆ ಎಳಿಸ್ತಾ ಇದ್ದೀನಿ ಈ ಒಂದು ಮರವನ್ನು. ಮಳೆ ನಿಂತು ಟೂ ಡೇಸ್ ಆದ್ರೂ ಶೀತಾಂಶ ಜಾಸ್ತಿ ಇರೋದ್ರಿಂದ ನೋಡಿ ಜೆ ಸಿ ಬಿಗೆ ಎಷ್ಟು ಮಣ್ಣು ಅಂಟ್ಕೊಳ್ತಾ ಐತೆ. ಸೊ ಇನ್ನೂ ಅಂದರೆ ಭೂಮಿ ಶೀತಾಂಶ ಇಲ್ಲ ಅಂದಿದ್ರೆ ಇನ್ನೂ ನೀಟಾಗಿ ಕೆಲಸ ಆಗ್ತಾಯಿತ್ತು. ಸೊ ಪರವಾಗಿಲ್ಲ, ನೋ ಪ್ರಾಬ್ಲಮ್, ತಕ್ಕ ಮಟ್ಟಿಗೆ ಮಾಡ್ತಾನೆ ಕೆಲಸ, ಪರವಾಗಿಲ್ಲ, ಸಮಸ್ಯೆ ಇಲ್ಲ. ನೋಡಿ ಅಲ್ಲಿ ಅಲ್ಲಿ ಒಂದು ಮರ ಇತ್ತು ಅಂತ ಹೇಳಿ ಈಗ ಐದು ನಿಮಿಷದ ಮುಂಚೆ ಅಲ್ಲಿ ಮರ ಇತ್ತು, ಬಟ್ ಇವಾಗಿಲ್ಲ. ಜೆ ಸಿ ಬಿ ಕೆಲಸಗಳೆಷ್ಟು ಸ್ಪೀಡಾಗಿ ಆಗುತ್ತೆ ಅಂತೇಳಿ ನಮ್ಮ ಟ್ರ್ಯಾಕ್ಟರ್ ಕೂಡ ತಂದು ನಿಲ್ಲಿಸ್ಕೊಂಡಿದ್ದೀನಿ ಅಲ್ಲಿ, ಏನಾದರೂ ಹೆಲ್ಪ್ ಬೇಕಾಗ್ಬೋದು ಅಂತೇಳಿ. ಸೊ ಏನು ಹೆಲ್ಪ್ ಆಗ್ತಾಯಿಲ್ಲ, ಜೆ ಸಿ ಬಿನೇ ತಕ್ಕ ಮಟ್ಟಿಗೆ ಎಲ್ಲ ಕೆಲಸಗಳು ಮಾಡಿ ಮುಗಿಸ್ತಾ ಇದೆ. ಏನಾದರೂ ಹೆಲ್ಪ್ ಬೇಕಾಗುತ್ತೆ ಅಂತೇಳಿ ನೋಡಿ ಟ್ರ್ಯಾಕ್ಟರ್ ತೊಗೊಬಂದು ನಿಲ್ಸ್ಕೊಂಡಿದ್ದೆ.
ಮುರಿ ಮುರಿದು ಬಿಡು ಬೇಕಾರೆ ಹಂಗೆ.
ಅದು ಭೂಮಿ ಹಾರ್ಡ್ ಇದ್ದರೆ ಮುರ್ಕೊಳ್ತಾ ಇತ್ತು, ಶೀತಾಂಶ ಇರೋದ್ರಿಂದ ಅದು ಹಂಗೆ ಹೂತ್ಕೊಳ್ಳುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಈಗ ಸೈಡಿಗೆ ತಳ್ಳಿಬಿಟ್ಟು ಅದನ್ನ ಕೊನೆಗೆ ಎಳ್ಕೊಂಡು ಹೋಗ್ಬೇಕಷ್ಟೆ.
ಮುರಿಯೋದು ಸ್ವಲ್ಪ ಡ್ರೈ ಏರಿಯಾ ಆಗಿದ್ರೆ ಪಟ್ ಪಟ್ ಮುರಿಬೋಯ್ತು, ಶೀತ ಅಲ್ವಾ, ಹಂಗಾಗಿ ಸ್ವಲ್ಪ ಕಷ್ಟ. ಆ ಕಡೆ ತಳ್ಳಿರಲ್ಲಿ.
ಕೆಲವೊಂದು ಕೊನೆಗಳೆಲ್ಲ ಇಲ್ಲಿ ಮುರಿದಿದ್ದು ಹಾಗೆ ಬ್ಯಾಲೆನ್ಸ್ ಇತ್ತಲ್ಲ, ಸೊ ಅದನ್ನು ನೋಡಿ ಹಿಂದೆ ಬಕೆಟಲ್ಲಿ ಎತ್ಕೊಂಡು ಹೋಯ್ತಾವನು. ಅಲ್ಲೊಂದು ಕೊನೆಗಳು ಉಳಿಬಾರ್ದು, ಆ ಥರ ಎಲ್ಲ ಹೊರಗಡೆ ತೊಗೊಂಡೋಗಿ ಹಾಕ್ಬೇಕು. ಸ್ಪೀಡಾಗಿ ಆಗುತ್ತೆ ಕೆಲಸ. ನೋಡಿ ಈಗ ಹೇಗಾಗಿದೆ ರೋಡ್, ರೋಡ್ ಆಗೋಯ್ತು. ಜಸ್ಟ್ ಒನ್ ಅವರ್ ಒಳಗಡೆ ಈ ಕೆಲಸ ಕ್ಲೋಸ್. ಅದೇ ಬೇರೆ ಲೇಬರ್ ಮಾಡಿದ್ದಿದ್ರೆ ಮಾಡ್ತಿದ್ರು ಒನ್ ವೀಕ್. ಒನ್ ಅವರಲ್ಲಿ ಜೆ ಸಿ ಬಿ ಕೆಲಸ ಫಿನಿಶ್. ಹತ್ತತ್ರ ಒಂದು ಅಟ್ಟಿ ಸೌದೆ ಸಿಗುತ್ತೆ ಇಲ್ಲಿ ಮನೆಗೆ. ನೋಡಿ, ಒಂದು ಅಟ್ಟಿ ಸೌದೆ ಸಿಗುತ್ತೆ.
ಅದು ಎಳಿಬೇಕು ಮ್ಯಾಕೆ,
ಆ ಒಂದು ಅಟ್ಟಿ ಸೌದೆಗೆ ಎಷ್ಟಾಗ್ಬೋದು? ಆಲ್ಮೋಸ್ಟು ಒಂದೊಂದುವರೆ ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಸೊ ಆ ದುಡ್ಡನ್ನು ಜೆ ಸಿ ಬಿಗೆ ಕೊಟ್ಟರೆ ಮುಗ್ದೋಯ್ತು. ಇಲ್ಲಿ ಸೌದೆ ಉಪಯೋಗಕ್ಕೆ ಬಂತು, ಜೆ ಸಿ ಬಿ ಕೆಲಸನೂ ಆಗೋಯ್ತು. ಸೊ ಎಲ್ಲ ಅಡ್ವಾಂಟೇಜಸ್ ಕಂಪ್ಲೀಟ್.
ಅದ ಎಳಿಬೇಕು ಅಲ್ಲಿ ಮ್ಯಾಕೆ ಎಳಿ. ಹಾಂ, ಸ್ವಲ್ಪ ಚೂರು ಮ್ಯಾಕೆ ಎಳಿ ಇನ್ನ ಓಲಿ, ಇನ್ನು ಮ್ಯಾಕೆ ಅಲ್ಲಿವರೆಗೆ ಓಲಿ.
ಇದು ಅದು ಇದು ಬೀಳ್ಸ್ಬಿಡಿ ಹಿಂಗೆ.
ಅಲ್ಲಿ ಇನ್ನೊಂದು ಒಣಮರ ಇದೆ, ಸೊ ಅದು ಬೀಳೋಕ್ಕಾಗಿದೆ. ಯಾರ ತಲೆ ಮೇಲಾದರೂ ಬಿದ್ದರೆ ಕಷ್ಟ, ಅದಕ್ಕೆ ಬೀಳಿಸ್ತಾ ಇದೆ ನೋಡಿ, ಬೀಳಿಸ್ಬಿಟ್ಟ. ಎಸ್, ಅದನ್ನು ಕೂಡ ಒಟ್ಟಿಗೆನೇ ತೊಗೊಂಡು ಹೋಗ್ಬೋದು. ಹತ್ತತ್ರ ಒಂದೂವರೆ ಅಟ್ಟಿ ಸೌದೆ ಸಿಗುತ್ತೆ ಎಲ್ಲ ಸೇರಿದ್ರೆ. ಟ್ರ್ಯಾಕ್ಟ್ರಲ್ಲಿ ಎತ್ತಾಕೊಂಡು ಹೋಗ್ಬೋದು ಇನ್ನೊಂದು ದಿನ.
ಮುರಿ, ಮಧ್ಯಕ್ಕೆ ಮುರಿ ಮುರಿ ಮುರಿ.
ತುಂಬ ಹಾರ್ಡ್ ಇದೆ, ಅದು ಮುರಿಯೋಕ್ಕಾಗಲ್ಲ. ಆದರೂ ಟ್ರೈ ಮಾಡ್ದೆ, ಆಗಲ್ಲ ಅದು.
ಗಟ್ಟಿ ಐತೆ ಅಂತ, ಗಟ್ಟಿ ಐತಲ್ವಾ? ಅದೇ.
Okay, thank you for watching. Next ವ್ಲಾಗಲ್ಲಿ ಸಿಗೋಣ.